ನಾಯಕರಾದಂಥ ರವಿಕುಮಾರ್ ಅವರು ಇವತ್ತು ಸರ್ಕಾರ ಇಲ್ಲದೇ ಇದ್ರೂ ಸಹ ಅವರ ಒಂದು ಶ್ರಮ ಏನೇ ಎಲ್ಲಿಂದನೇ ಯಾವುದೇ ಒಂದು ಫಂಡ್ ತಂದು ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಗ್ರಾಮಗಳ ಅಭಿವೃದ್ಧಿ ಆದಾಗ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಅರ್ತಿರ್ತಕ್ಕಂಥವರು ಇವತ್ತು ಯಾವುದೋ ಒಂದು ಚಿಕ್ಕ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು, ಪ್ರತಿ ಗ್ರಾಮದಲ್ಲೂ ಕೂಡ ಕೆಲಸ ಆಗಬೇಕು. ನಾನೊಬ್ಬ ವರ್ಷದಲ್ಲಿ ಗ್ರಾಮಗಳಲ್ಲಿ ಕೆಲಸ ಆಗೋಲ್ಲ ಅಂತಂದ್ರೆ ಊರುಗಳಿಗೆ ಕರೆದ್ರೆ ನಾನು ಹೆಂಗೆ ಹೋಗೋದು, ಊರುಗಳಲ್ಲಿ ಒಂದು ಕಾರ್ಯಕ್ರಮ ಆಗಬೇಕು, ಒಂದು ಕೆಲಸ ಆಗಬೇಕು ಅನ್ನೋದೇ ಅವ್ರ ಉದ್ದೇಶ. ಇವತ್ತು ಅದೇ ರೀತಿ ಏನು ಹಾಲು ಉತ್ಪಾದಕರ ಸಹಕಾರ ಸಂಘ ಇವತ್ತು ಇಲ್ಲಿ ಓಪನ್ ಆಗಿದೆ. ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳಾದ ತಾವೆಲ್ಲರೂ ಏನಿದ್ದೀರಿ, ಇವತ್ತು ಹಾಲು ಉತ್ಪಾದಕರೆಲ್ಲರೂ ತಾವೇನಿದ್ದೀರಿ, ಇವತ್ತು ಹಾಲು ಸಾವಿರದ ನಾನ್ನೂರು ಲೀಟ್ರಿಂದ ಸಾವಿರದ ಐನೂರು ಲೀಟ್ರ್ ಈ ಊರಿನಿಂದ ಇವತ್ತು ಹಾಲು ಸರಬರಾಜು ಆಗ್ತಾ ಇದೆ. ಯಾವತ್ತು ಹೈನುಗಾರಿಕೆ ಅನ್ನತಕ್ಕಂಥದ್ದು ಎಂಥದಂದ್ರೆ ಒಂದು ಉಪಕಸಬು. ರೈತನಿಗೆ ಇವತ್ತೇನಾದರೂ ಕೈ ಹಿಡಿದು ಇವತ್ತೇನಾದರೂ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಇವತ್ತು ಹೈನುಗಾರಿಕೆಯಿಂದ ಮಾತ್ರ. ಕಾರಣ ಏನಂದ್ರೆ ಹೈನುಗಾರಿಕೆಯಿಂದ ಹದಿನೈದು ದಿವಸಕ್ಕೊಂದ್ಸಾರಿ ನಮಗೆ ದುಡ್ಡು ಬರ್ತದೆ. ಆ ದುಡ್ಡಿನಲ್ಲಿ ಕೂಡ ನಮ್ಮ ಸಂಸಾರಗಳು ಸಾಗಿಸ್ಲಿಕ್ಕೆ ಒಂದು ದೊಡ್ಡ ಅನುಕೂಲ. ಅದಕ್ಕಿಂತ ಬಹಳ ಮುಖ್ಯವಾದ್ದು ಅಂದ್ರೆ ಯಾವಾಗ ನಾವು ದನ ಕರು ಸಾಕ್ತೀವಿ ಆಗ ನಮ್ಗೆ ಗೊಬ್ಬರ ಸಿಗ್ತದೆ. ಇವತ್ತು ಒಂದು ಕಡೆ ಹಾಲು, ಒಂದು ಕಡೆ ಗೊಬ್ಬರ. ಇವತ್ತೇನಾದರೂ ವ್ಯವಸಾಯ ಉಳ್ಕೊಬೇಕು ಅಂತಂದ್ರೆ ಈ ನಾಡಿನಲ್ಲಿ ಗೊಬ್ಬರನೇ ಬಹಳ ಮುಖ್ಯ. ಇವತ್ತೇನನ್ನ ನಾವು ದಿನದಿನ ಇವತ್ತು ವ್ಯವಸಾಯ ಹಿಂದಿನಿಂದ ಒಂದು ಶಾಸ್ತ್ರ ಅದೇ, ಎರುವೇಸ್ತೆ ಎರುವಡು ಪಂಡ್ಯ ಅಂತ. ಅಂದ್ರೆ ಗೊಬ್ಬರ ಹಾಕಿದ ಭೂಮಿ ಯಾವತ್ತೂ ನಮಗೆ ಲಾಭ ಕೊಡ್ತದೆ ಅಂತಕ್ಕಂಥ ಒಂದು ನಾಣ್ಣುಡಿಯಲ್ಲಿ ಇವತ್ತು ನಾವು ಆ ಕಸಬನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಹುಳ ಸಾಕಾಣಿಕೆ ಕೂಡ ನಮ್ಮಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಅದು ಯಾಕೋ ಇವತ್ತು ಬಹಳ ಕೆಳಮಟ್ಟಕ್ಕೆ ದಿನೇ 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 ಇವತ್ತು ರೇಷ್ಮೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಅದು ಹೋಗಬಾರ್ದು. ಕಾರಣ ಏನಂದ್ರೆ ಹೈನುಗಾರಿಕೆ ಜೊತೆಗೆ ಹುಳ ಮೇಯ್ಸಂಥದ್ದು ಇವತ್ತು ಆ ಆ ಉದ್ದಿಮೆ ಬೆಳೆದ್ರೆ ಮಾತ್ರನೇ ಇವೆರಡೂ ಉದ್ದಿಮೆ, ಒಂದು ಕಡೆ ಹೈನುಗಾರಿಕೆ ಸಿಲ್ಕ್, ಒಂದು ಕಡೆ ಮಿಲ್ಕ್ ಅಂತ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಇವತ್ತೇನಾದರೂ ಉಳಿದವೆ, ಎಲ್ಲಿ ಗುಳೆ ಹೋಗ್ದಿರ ಎಲ್ಲ ರೈತರು ಉಳ್ಕೊಂಡವ್ರಂದ್ರೆ ಇವೆರಡರಿಂದ ಮಾತ್ರ. ಇವತ್ತೇನಾಗಿದೆ, ಒಂದ್ ಕಡೆ ಆಳುಗಳ ಬಾಧೆ, ಲೇಬರ್ ಪ್ರಾಬ್ಲಮ್ ಆಗಿಬಿಟ್ಟದೆ. ಇನ್ನೊಂದು ಕಡೆ ರೇಷ್ಮೆದು ಒಂದು ನಿಗದಿಯಾದ ಬೆಲೆ ಇಲ್ಲ. ಒಂದ್ಸಾರಿ ನಾನ್ನೂರು ರೂಪಾಯಿಗೆ ಬರ್ತದೆ, ಒಂದ್ಸಾರಿ ಆರ್ನೂರಕ್ಕೆ ಹೋಗ್ತದ, ಒಂದ್ಸಲಿ ಮುನ್ನೂರಕ್ಕೆ ಬರ್ತದ. ಹಿಂಗಾಗಿಬಿಟ್ಟು ರೇಷ್ಮೆ ಬೆಳೆ ಬಹಳಷ್ಟು ಕುಂಠಿತ ಆಗ್ತಾ ಇದೆ. ಈ ರೇಷ್ಮೆ ಬೆಳೆ ಕೂಡ ಇವತ್ತು ರೈತರಿಗೆ ಕೈ ಹಿಡಿತಕ್ಕಂಥ ಒಂದು ದೊಡ್ಡ ಉದ್ದಿಮೆ ಅದು. ಅದ್ರ ಜೊತೆಗೆ ಹಾಲು. ಆದ್ರಿಂದ ಯಾವತ್ತೂ ಎಲ್ಲ ಸದಸ್ಯರಲ್ಲಿ ನಾನು ಕೇಳ್ಕೊಳ್ಳೋದೊಂದನೇ, ಗುಣಮಟ್ಟದ ಹಾಲು ಕೊಡ್ರಿ. ಗುಣಮಟ್ಟದ ಹಾಲು ಕೊಡಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕ ಡೈರಿ ಚೆನ್ನಾಗಾಗ್ಲಿಕ್ಕೆ, ಡೈರಿ ಉತ್ಪಾದನೆ ಆಗ್ಲಿಕ್ಕಾಗ್ಲಿ, ಇಲ್ಲ ಗುಣಮಟ್ಟದ ಹಾಲು ಕೊಡಲ್ಲ ಅಂತಂದ್ರೆ ಆ ಲಾಭದ ಅಂಶ ಆಗ್ಲಿ ಏನೂ ಬರಲ್ಲ. ಅದೆಲ್ಲನೂ ಬರೀ ಸದಸ್ಯರ ಕೈಯಲ್ಲಿರೋದು. ಅದು ಯಾರೇ ಒಬ್ಬ ಸೆಕ್ರೆಟರಿ ಆಗ್ಲಿ, ಇಲ್ಲ ಯಾರೇ ಒಬ್ಬ ಅಧ್ಯಕ್ಷ ಆಗ್ಲಿ, ಯಾರೇ ಒಬ್ಬ ಕಮಿಟಿಯವ್ರು ಮಾಡೋ ಕೆಲಸ ಅಲ್ಲ. ಪ್ರತಿ ಸದಸ್ಯರಿಗೂ ಈಗ ನೋಡ್ರಿ, ಅದ್ರಲ್ಲಿ ಬೋರ್ಡಲ್ಲಿ ಬರ್ದಿದ್ರಿ, ನಮ್ಮೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಅಂದ್ರೆ ನಮ್ಮದೇ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ. ಆದ್ರಿಂದ ಇವತ್ತಿನ ಈ ಬಿಲ್ಡಿಂಗ್ ಕೂಡ ನಿಮ್ಮದೇ.
ನಿಮ್ಮದೇ ಹಾಲು ಉತ್ಪಾದಕ ಸಹಕಾರ ಸಂಘ. ಇವತ್ತು ಸಹಕಾರ ಸಂಘ ಕೂಡ ಬಹಳ ಚೆನ್ನಾಗಿದೆ, ಒಳ್ಳೆ ಲಾಭದಾಯಕವಾಗಿದೆ. ಇವತ್ತು ಯಾವತ್ತೂ ಒಂದು ಒಳ್ಳೆ ಕಮಿಟಿ ಇದ್ದಾಗ ಆ ಕಮಿಟಿಯವರು ಆ ಏನು ರೈತರು ಹಾಕ್ತಾರೆ ಹಾಲು, ಆ ಹಾಲಿಗೆ ಆ ದುಡ್ಡಿಗೆ ಎಲ್ಲಿ ಹೋಗದಂಗೆ ಅದಕ್ಕೆ ಕಾವಲಿದ್ದು ಅದನ್ನ ಕೂಡಿಟ್ಟು ಅದನ್ನ ನಿಮಗೆ ಬೋನಸ್ ಮುಖಾಂತರ ಪ್ರತಿ ವರ್ಷ ಕೊಟ್ಟು ಆ ಒಂದು ಏಳಿಗೆ ಮಾಡೋದನ್ನೇ ಇವತ್ತು ಕಾಯ್ತಾ ಇರ್ತೇವೆ. ಆದ್ದರಿಂದ ಈ ಸೊಸೈಟಿ ಖಂಡಿತವಾಗಿ ಬಹಳ ಚೆನ್ನಾಗಿದೆ. ನೂರ ಹತ್ತು ಜನ ಇವತ್ತು ಸೊಸೈಟಿ ಮೆಂಬರ್ಸಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಇನ್ನೂರ ಎಂಬತ್ತು ಜನ ಗಂಟ ಇವತ್ತು ಹೋಗಿದೆ. ಇದೇ ರೀತಿ ಸೊಸೈಟಿ ಬೆಳೀಲಿ. ಸೊಸೈಟಿ ಬೆಳೆದಾಗ ರೈತರಿಗೆ ಕೈ ಹಿಡ್ತಕ್ಕಂಥ ಏನು ಕಸುಬದೆ, ಈ ಕಸುಬನ್ನು ದಯವಿಟ್ಟು ಯಾರೂ ಕೂಡ ಅಲ್ಗಳಿಬೇಡ್ರಿ. ಕಾರಣ ಏನಂದ್ರೆ ಇದರಿಂದ ಲಾಭದ ದೃಷ್ಟಿಗಿನ್ನ ನಾವು ಬದುಕಲಿಕ್ಕೆ ದಾರಿ ಇರ್ತಕ್ಕಂಥ ಜೀವ ಯಾವುದಾದ್ರೂ ಇದ್ರೆ ಅದು ಹಾಲು. ಕಾರಣ ಏನು ಅಂತಂದ್ರೆ ಒಂದ್ ಕಡೆ ಮನೆಗೆ ಖರ್ಚಿಗೆ ಹಾಲು ಜೊತೆಗೆ ಸಗಣಿ, ಆ ಗೊಬ್ಬರ ಸಗಣಿ ಯಾವತ್ತು ನಾವು ಭೂಮಿಗೆ ಹಾಕ್ತೀವೋ ಅಲ್ಲೇ ನಾವೇನಾದ್ರೂ ಉತ್ಪಾದನೆ ಬರ್ತಕ್ಕಂಥದ್ದು. ಅದು ನಮ್ಗೆ ಗೊತ್ತಾಗಲ್ಲ ಅಷ್ಟೇ. ಬ- ಅದ್ರ ಅದೊಂದನ್ನೇ ಬಹಳ ಉ- ಉತ್ಕೃಷ್ಟವಾದ್ದು. ಇವತ್ತು ಈ ಒಂದು ಸಹಕಾರ ಸಂಘಕ್ಕೆ ಕರೆಸಿ ನನ್ನ ನಾಲ್ಕು ಮಾತು ಹೇಳೋ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.